ಅಮೃತ ಯೋಜನೆ ಯಾರಿಂದ ಹಾಳಾಗಿದೆ? ಯಾರ ಸರ್ಕಾರ ಇತ್ತು ಅವಾಗ?
105 ಕೋಟಿ.
ನೈತಿಕತೆ ಇದೆಯಾ ನಿಮಗೆ? ನಗರೋತ್ಥಾನಕ್ಕೆ 800 ಕೋಟಿ ರೂಪಾಯಿ ಯಡಿಯೂರಪ್ಪನವ್ರು ಕೊಟ್ಟಿದ್ದು ನಗರದ ಅಭಿವೃದ್ಧಿಗೆ. 800 ಕೋಟಿ ಕಂಪ್ಲೀಟ್ ಲೂಟಿ ಮಾಡಿದರು. ಯಾರು ಲೂಟಿ ಮಾಡಿದ್ದು? ಸಿ.ಟಿ. ರವಿ ವೀರಾವೇಶದ ಮಾತುಗಳು. ಏನು ಸಿದ್ದರಾಮಯ್ಯನವ್ರ ಬಗ್ಗೆ ಕೌಂಟರ್ ಮಾಡಿದ್ದು ಮಾಡಿದೆ. ಸಿದ್ದರಾಮಯ್ಯನವರ ಒಂದು ನೂಲಿಗೂ ಕೂಡ ಸಮಾನ ಇಲ್ಲ ಸಿ.ಟಿ. ರವಿ. ಹೇಳಬೇಕು ಅಂತಂದರೆ ಒಂದು ನೂಲಿಗೆ ಸಮಾನ ಅಲ್ಲ. ಮಾತಾಡಬಾರ್ದು. ಭ್ರಷ್ಟಾಚಾರ ಎಲ್ಲಿಂದ ಬಂತು ನಿಮಗೆ ಈ ಸಾವಿರಾರು ಕೋಟಿ ದುಡ್ಡು? ಬೇಡಪ್ಪ, ನಾನು ಏನೂ ಕೇಳಲ್ಲ. ಚಿಕ್ಕಮಗಳೂರು ನಗರಕ್ಕೆ ವಾಟರ್ ಪಾರ್ಕ್ ಮಾಡಬೇಕು ಅಂತ ಹೊರಟ್ರಲ್ಲ, ವಾಟರ್ ಪಾರ್ಕ್ ಬೈಪಾಸಲ್ಲಿ 9 ಎಕರೆ ಅಲ್ಲಿರ್ತಕ್ಕಂಥ ಎಲ್ಲರಿಗೂ ತೊಂದರೆ ಕೊಟ್ಟು ಆ ಜಾಗನ ಬರ್ಸ್ಕೊಂಡ್ರಲ್ಲ, ಅದರಲ್ಲಿ ಇವತ್ತು ಒಂದು ಭವ್ಯವಾದ ಬಂಗ್ಲೆ ಯಾರೂ ನೋಡಬಾರ್ದು, ಬಿದಿರು ಗಿದಿರು ಹಾಕಿ ಎಲ್ಲ ಇದು ಮಾಡಿದಲ್ಲ, ಯಾರು ಮಾಡ್ಕೊಂಡಿರೋದು? 10 ವರ್ಷ 11 ವರ್ಷ ಅವ್ರ ಸರ್ಕಾರ ಇದೆ, ಹೇಳ್ತೀನಿ ಕೇಳಿ. 11 ವರ್ಷ ಅವ್ರ ಸರ್ಕಾರ ಇದೆ. ನಮ್ಮ ಸರ್ಕಾರ ಬಂದು 1.5 ವರ್ಷ ಆಗಿದೆ, 1.5 ವರ್ಷ ಆಗಿದೆ. ಇನ್ನೂ 3.5 ವರ್ಷ ಟೈಮ್ ಇದೆ, ಮಾಡಬೇಕು, ತನಿಖೆ ಮಾಡಲೇಬೇಕು, ಅದರಲ್ಲೇನು ಪ್ರಶ್ನೆ ಇಲ್ಲ. ಆಮೇಲೆ ನಿಮಗೆ ಇನ್ನೊಂದು ಹೇಳ್ತೀನಿ ಕೇಳಿ, ನಾವು ಆಪಾದನೆ ಮಾಡಿದ್ರಿಂದಲೇ ಸಿ.ಟಿ. ರವಿನ ಸೋಲ್ಸೋಕ್ಕೆ ಆಗಲ್ಲ, ಸಿ.ಟಿ. ರವಿನ ಯಾರೂ ಕೂಡ ಸೋಲ್ಸೋದಕ್ಕೆ ಸಾಧ್ಯ ಇಲ್ಲ ಅಂತಿದ್ರು. ಸಿ.ಟಿ. ರವಿ ಸೋತ ಯಾಕೆ ಅಂತಂದರೆ ಅವನ ಮೇಲೆ ಗುರುತರವಾದಂಥ ಆಪಾದನೆಗಳು ಜನರಿಗೆ ಮನದಟ್ಟಾಯಿತು. ಜನ ಹೇಳಿದರು, ಇವನು ಕಳ್ಳ, ಇವನು ಶಾಸಕನಾಗಿರೋದಕ್ಕೆ ನಾಲಾಯಕ ಅಂತಂದರು ಜನ. ಅದರಿಂದ ಮನೆಗೆ ಕಳಿಸಿದ್ರು. ಮುಖ್ಯಮಂತ್ರಿಗಳು ನಮ್ಮ ಪಕ್ಷದ ನಾಯಕರು ಆದಂಥ ಸಿದ್ದರಾಮಯ್ಯನವರ ಮೇಲೆ ಇವತ್ತು ಕ್ಷುಲ್ಲಕ ಕಾರಣ ಇಟ್ಟುಕೊಂಡು BJPಯವರು ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡಿ ರಾಜ್ಯಾದ್ಯಂತ ಚಳುವಳಿ ಮಾಡೋದಕ್ಕೆ ಹೊರಟಿದ್ದಾರೆ. ಇದನ್ನು ಕಾಂಗ್ರೆಸ್ ಪಕ್ಷ ಖಂಡಿಸುತ್ತೆ. ನಾವಿವತ್ತು ಒತ್ತಾಯ ಮಾಡ್ತಕ್ಕಂಥದ್ದು BJPಲಿರ್ತಕ್ಕಂಥ ಎಲ್ಲ ಭ್ರಷ್ಟರ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳಿ ನಮ್ಮ ಪಕ್ಷ ಒತ್ತಾಯ ಮಾಡ್ತಾಯಿದೆ. ಸಿದ್ದರಾಮಯ್ಯನವರು ಕಳಂಕರಹಿತವಾದಂಥ ನಾಯಕ. ಆತ ಎಲ್ಲ ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು, ರೈತ ಚಳುವಳಿಯಿಂದ ಬಂದಿರತಕ್ಕಂಥವ್ರು, ಮತ್ತು 45 ವರ್ಷದ ಅವರ ರಾಜಕೀಯ ಜೀವನದಲ್ಲಿ ಎಲ್ಲೂ ಕಪ್ಪು ಚುಕ್ಕೆಯನ್ನು ಅಂಟಿಸ್ಕೊಂಡಂಥವ್ರಲ್ಲ ಅವರು. ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ನಾಯಕ. ಅದರಿಂದ ಅಂಥ ನಾಯಕರ ಮೇಲೆ ಸುಳ್ಳು ಸುಳ್ಳು ಆಪಾದನೆ ಮಾಡೋದನ್ನು ಬಿಟ್ಟು ಇವರು ಒಂದು ವಿರೋಧ ಪಕ್ಷವಾಗಿ BJP ಜನಪರವಾದಂಥ ಕೆಲಸ ಮಾಡಲಿ, ಜನರ ಇಶ್ಯೂಸ್ ಇಟ್ಕೊಂಡು ಹೋರಾಟ ಮಾಡಲಿ. ಯಾವುದೋ ಸಣ್ಣ ವಿಚಾರ ಇಟ್ಕೊಂಡು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು ಭಾಳ ಅಪಹಾಸ್ಯಕ್ಕೀಡಾಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆದೇಶ ಕೊಟ್ಟಿದ್ದಾರೆ ಬಿಟ್ಟರೆ CM Siddaramaiah ಏನು ಆರೋಪಿ ಅಲ್ಲ, ಆರೋಪಿ ಅಂತ ಕೋರ್ಟ್ ಹೇಳಿಲ್ಲ, ಕೋರ್ಟು ಯಾವುದೇ ಜಡ್ಜ್ಮೆಂಟ್ ಕೊಟ್ಟಿಲ್ಲ, ತನಿಖೆಗೆ ಆದೇಶ ಕೊಟ್ಟಿದ್ದಾರೆ. ತನಿಖೆಯಿಂದ ಏನು ಬೇಕಾದರೂ ಆಗ್ಬೋದು. ತನಿಖೆ ಮಾಡೋದಕ್ಕೆ ರಾಜೀನಾಮೆ ಕೊಟ್ಟು ತನಿಖೆ ಆಗಬೇಕು. ಹಂಗಾದ್ರೆ ಇವರೆಲ್ಲ ರಾಜೀನಾಮೆ ಕೊಟ್ಟಿದ್ರಾ? BJP ನಾಯಕರುಗಳ ಮೇಲೆ ಆಪಾದನೆ ಬಂದಾಗ ರಾಜೀನಾಮೆ ಕೊಟ್ಟಿದ್ರೆ ಎಂತೆಂಥ ಆಪಾದನೆಗಳು ಬಂದಿದೆ, ಅವೆಲ್ಲ ನಾವು ಬಾಯಿ ಬಿಟ್ಟು ಮಾತಾಡೋಕ್ಕಾಗಲ್ಲ.
ಅಷ್ಟು ಕೆಟ್ಟ ಪರಿಸ್ಥಿತಿ ಒಳಗಡೆ ಬಿಜೆಪಿಯ ಅಡ್ಮಿನಿಸ್ಟ್ರೇಷನ್ನು, ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವ್ರ ಮಂತ್ರಿಗಳು ನಡ್ಕೊಂಡಿರ್ತಕ್ಕಂಥ ರೀತಿ, ಅವರ MLAಗಳ ನಡವಳಿಕೆಗಳನ್ನು ನಾವು ನೋಡಿದರೆ ಅಸಹ್ಯ ಆಗುತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಈ ರೀತಿಯ ಒಂದು ರಾಜಕೀಯ ಪಕ್ಷನೂ ಇದೆಯಲ್ಲ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಅಂತ ನಮಗೆ ಭಾಳ ವ್ಯಸನ ಆಗ್ತದೆ. ಯಾಕೆಂತಂದರೆ ಒಂದು ಸೈದ್ಧಾಂತಿಕ ಹಿನ್ನೆಲೆ ಇಲ್ಲ ಅವರಿಗೆ. ಭಾಳ ವೀರಾವೇಶದ ಭಾಷಣಗಳನ್ನು ಮಾಡ್ತಾರೆ. ತಗೊಳ್ಳಿ, ರೈತರ ಇಶ್ಯೂ ತಗೊಳ್ಳಿ, ದಲಿತರ ಇಶ್ಯೂ ತಗೊಳ್ಳಿ, ಕಾರ್ಮಿಕರ ಇಶ್ಯೂ ತಗೊಳ್ಳಿ, ನೀವು ಅಲ್ಪಸಂಖ್ಯಾತರ ಇಶ್ಯೂ ತಗೊಳ್ಳಲ್ಲ ನೀವು, ಬೇಡ, ಮಹಿಳೆಯರ ಇಶ್ಯೂ ತಗೊಳ್ಳಿ, ಹೋರಾಟ ಮಾಡಿ, ಸರ್ಕಾರದ ಗಮನ ಸೆಳೀರಿ, ಯಾರು ಬೇಡ ಅಂತಾರೆ. ಅದನ್ನು ಬಿಟ್ಟು ಕ್ಷುಲ್ಲಕ ವಿಚಾರಗಳನ್ನು ಇಟ್ಕೊಂಡು ಹೋರಾಟ ಮಾಡ್ತಿರಲ್ಲ, ನಾಚಿಕೆ ಆಗೋದಿಲ್ಲ ನಿಮಗೆ? ಹಾಂ, ಅಶೋಕ್ರವರಿಗೆ ಅನುಭವನೇ ಇಲ್ಲ. ಅವ್ರ ಪಾರ್ಟಿಯ ಲೀಡ್ರೇ ಹೇಳ್ತಾ ಇದ್ದಾರೆ, ಬಸನಗೌಡ ಪಾಟೀಲ್ ಯತ್ನಾಳು, ರಮೇಶ್ ಜಾರಕಿಹೊಳಿ, ಆಮೇಲೆ ಮಾಜಿ ಸಂಸದ ಯಾರು ಅವರು, ಮೈಸೂರಿನ ಸಂಸದ ಇದಾರಲ್ಲ ಪ್ರತಾಪ್ ಸಿಂಹ, ಅವರೇ ಹೇಳ್ತಾ ಇದ್ದಾರೆ ನಮ್ಮ ಅಧ್ಯಕ್ಷರಿಗೆ ಅನುಭವ ಇಲ್ಲ, ವಿರೋಧ ಪಕ್ಷದ ನಾಯಕರಿಗೆ ಅನುಭವ ಇಲ್ಲ, ಅನಾನುಭವಿಗಳು ಅಂತ ಅವ್ರ ಪಕ್ಷದ ನಾಯಕರುಗಳೇ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ನಾವು ಇವತ್ತು ಬಿಜೆಪಿಯವರಿಗೆ ಒತ್ತಾಯ ಮಾಡ್ತಾಯಿದ್ದೀವಿ, ಸಿದ್ದರಾಮಯ್ಯನ ಅಲ್ಲಾಡ್ಸೋದಕ್ಕೆ ನಿಮ್ಮಿಂದ ಸಾಧ್ಯ ಆಗಲ್ಲ. ನಿಮ್ಮಂಥ 100 ರಾಜಕೀಯ ಪಕ್ಷಗಳು ಬಂದರೂ ಆಗಲ್ಲ, ನಿಮ್ಮಂಥ ಲಕ್ಷ ಲಕ್ಷ ಲೀಡರ್ಗಳು ಬಂದರೂ ಸಾಧ್ಯ ಇಲ್ಲ. ಸಿದ್ದರಾಮಯ್ಯ ಒಬ್ಬ ದಿಟ್ಟ ಹೋರಾಟಗಾರ.
Suddi18 ಸದಾ ನಿಮ್ಮೊಂದಿಗೆ.